ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ಅವ್ರಿಗೆ, ಜಗಜೀವನ್ ಅವ್ರಿಗೆ, ಭಾರತದ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ಅವ್ರಿಗೆ.
ಸನ್ಮಾನ್ಯ ಶ್ರೀ ಆಸಿಫ್ ಸರ್ ಅವರು.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪನ ಉಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ.
ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಹಸಿರು ಕ್ರಾಂತಿಯ ಹರಿಕಾರ, ರಾಷ್ಟ್ರ ನಾಯಕ ಹಾಗೂ ಭಾರತದ ಮಾಜಿ ಉಪ ಪ್ರಧಾನಿಗಳಾಗಿರುವಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 118ನೆಯ ಜನ್ಮ ದಿನಾಚರಣೆಯ ಕಾರ್ಯಕ್ರಮದ ಉದ್ಘಾಟನೆ ವೇದಿಕೆ ಮೇಲೆ ಗಣ್ಯ.
ಬಾಬು ಜಗಜೀವನ್ ರಾಮ್ ಅವರು ಅವ್ರ ಪೂರ್ಣ ಜೀವನ್ ದೇಶ ಪರವಾಗಿ, ಸಮಾಜ ಪರವಾಗಿ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಏನು ಹೇಳಿದ್ರೆ ಅಷ್ಟು ಕಡಿಮೆ ಇದೆ. ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು, ಬಹಳ ಮಿನಿಸ್ಟ್ರಿದಲ್ಲಿ ಇದ್ರು ಅವರು. ಮತ್ತು ಮುಖ್ಯ ಸಮಾಜ ಪರವಾಗಿ ಏನ್ ಮಾಡಿದ್ದಾರೆ ಅವರು ಪೂರ್ಣ ದೇಶದಲ್ಲಿ. ಮತ್ತು ಬರೀ ಸಮಾಜ ಸಲುವಾಗಿಲ್ಲ, ದೇಶ ಪರವಾಗಿ ಮತ್ತು ಎಲ್ಲ ಸಮಾಜಕ್ಕೆ ಅವರು ಒಂದು ನ್ಯಾಯ ಮಾಡಿಕೊಟ್ಟಿದ್ದಾರೆ. ಒಂದು ನ್ಯಾಯ ಸಿಗ್ಬೇಕಂದ್ರೆ ಹೆಂಗ್ ಮಾಡಿದ್ದಾರೆ.
ಅವರು ಇವತ್ತು ಜಯಂತಿದು ಎಲ್ಲರಿಗೂ ನಾ ಶುಭಾಶಯಗಳು ಕೊಡ್ತಾ ಇದ್ದೇನೆ.
ರಾಷ್ಟ್ರ ನಾಯಕ ಬಾಬು ಜಗಜೀವನ್ ರಾಮ್ ಅವರ 118ನೆಯ ಜಯಂತಿ ಉತ್ಸವ ಅಂಗವಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಸಮಾಜದ ಮುಖಂಡರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಇವತ್ತು ನಾವು ಅತಿ ಉತ್ಸಾಹದಿಂದ ಈ ಒಂದು 118ನೆಯ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಮಾಜ ಕಲ್ಯಾಣದ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಈ ಒಂದು ಜಯಂತ್ಯೋತ್ಸವ ಪರವಾಗಿ ಎಲ್ಲರಿಗೂ ಇನ್ನೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತೇನೆ. ಧನ್ಯವಾದಗಳು. ಈ ಒಂದು ಬೆಳಗಾವಿ ನಗರದಲ್ಲಿ ಈ ಒಂದು ಬಾಬು ಜಗಜೀವನ್ ರಾಮ್ ಏನ್ ಭವನ ಕಟ್ಟಿದ್ದಾರ, ಅದ ಗ್ರಾಮೀಣದಲ್ಲಿ ಕಟ್ಟಿದಾರ. ಹಿಂದಡಗ ಇಲ್ಲಿದ ಒಂದು 10 ಕಿಲೋಮೀಟರ್ ದೂರ ಆಗ್ತದೆ. ನಮ್ಮೆಲ್ಲ ಮುಖಂಡರ ಮತ್ತೆ ಈ ಒಂದು ಸಮಾಜದ ಒಂದು ಮನವಿ ಐತಿ ಈ ಒಂದು ಸರ್ಕಾರಕ್ಕ, ಈ ಒಂದು ಭವನ ಈ ಒಂದು ಸಂಗಮೇಶ್ವರ ನಗರದಲ್ಲಿ ಈ ಮೂರ್ತಿ ಬಾಜು ಆಗ್ಬೇಕಂತ ಎಲ್ಲ ನಮ್ಮ ಮುಖಂಡರ ಪರವಾಗಿ ನಾ ಹೇಳ್ತಾ ಇದ್ದೀನಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವ್ರದ ಇವತ್ತ ಜನ್ಮದಿನದ ಅಂಗವಾಗಿ ನಾ ಎಲ್ಲರಿಗೂ ಶುಭಾಶಯ ಹೇಳ್ತೇನೆ. ಸುಮಾರು ಒಂದು ತಿಂಗಳಿಂದ ಬಾಬು ಪೂಜಾರಿ ಆಗಲಿ, ನಾವಾಗಲಿ, ಸಂತೋಷ ಆಗಲಿ, ಒಂದು ತಿಂಗಳಿಂದ ಈ ಥರ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ನಾವು. ಅಂಬೇಡ್ಕರ್ ಜಯಂತಿ ಅವರಾಗಲಿ, ಬಾಬು ಜಗಜೀವನ್ ರಾಮ್ ಜಯಂತಿದಾಗಲಿ, ನಾವು ಒಂದು ತಿಂಗಳಿಂದ ಬೆನ್ನ ಹತ್ತಿದೀವಂತ. ಈ ರೀತಿ ಇದೇ ವರ್ಷ ಲೈಟಿಂಗ್ ಆಗಲಿ, ಡೆಕೋರೇಷನ್ ಆಗಲಿ, ಈ ಫಸ್ಟ್ ಟೈಮ್ನ ಒಂದು ಒಳ್ಳೆ ರೀತಿ ಮಾಡಿದ್ದಾರೆ. ಯಾಕಂದ್ರೆ ಇದರಿಂದ ಕೆಲವು ಜನ ಮಾಡ್ತಿರು, ಬರೀ ಕೆಲವು ಮಂದಿ ಬರ್ತಿದ್ರು. ನಾವು ಸುಮಾರು 30 ವರ್ಷದಿಂದ ಬರೀ ಒಂದು ಐದೇ ಜನ ನಾವು ಬಾಬೂಜಿ ಅವ್ರ ಜಯಂತಿ ಶುರು ಮಾಡಿದ್ವಿ. ನಮ್ಮ ನರಸಿಂಹ ನಾವಾಗಲಿ, ದೀಪಕ್ ವಾಘೇಲ್ ಆಗಲಿ ಸರ್, ನಾವು ಹೇಳ್ತೇವಲ್ಲ, 30 ವರ್ಷದಿಂದ ಅವಾಗ ಡಾಕ್ಟರ್ ಬಾಬೂಜಿ ಅವರ ದೇಶದ ಉಪ ಪ್ರಧಾನಿ ಇದ್ರು. ಅವಾಗ ನಾವೆಲ್ಲ ಕೂಡ್ಕೊಂಡು PK quarters ಇಂದ ನಾವು ಓನ್ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡ್ ಬಂದ್ವಿ. ಅದು ಇಲ್ಲಿ ಮಟ್ಟ ಎಳ್ ತಂದಿವಿ ಇದನ್ನ ರಥ ಈಗ. ಆದ್ರೆ ನಾವು ಹೊಸ ಯುವಕರಿಗೆ ಏನ್ ಹೇಳ್ತೀವಿ ನಾವು, ನಾವೆಲ್ಲ ಸೀನಿಯರ್ಸು ಹಿರಿಯರೆಲ್ಲ ಏನ್ ಇದನ್ನ ತಂದೆವು, ಅದನ್ನ ಕೀಪಪ್ ಮಾಡ್ಕೋರಿ, ನೀವು ಅದನ್ನ ಮೇಂಟೈನ್ ಮಾಡ್ಕೋರಿ.
ಅವರ ಮಹತ್ತರವಾದ ಕೊಡುಗೆ ಬಗ್ಗೆ ಇನ್ನೊಂದ್ ಸ್ವಲ್ಪ ಯುವಕರಲ್ಲಿ
ಅವೇರ್ನೆಸ್ ಅಲ್ಲಿ ಇನ್ನ ಬಾಬೂಜಿ ಅವರು ಇನ್ನ ದೇಶಕ್ಕೆ ತಿಳಿದಿಲ್ಲ. ನಮ್ಮ ದುರ್ದೈವ ಏನಿದೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇನ್ನ ದೇಶಕ್ಕೆ ತಿಳಿದಿಲ್ಲ. ಇನ್ನು ತಿಳಿಬೇಕಾದ್ರೆ ಬರೇ ಜಯಂತಿ ಮಾಡಿ ಅಷ್ಟೇ ಅಲ್ಲ, ಬಾಬೂಜಿ ಅವ್ರ ಬಗ್ಗೆ ಉಪನ್ಯಾಸ ಅಂತೂ ಮಾಡ್ತಾರ, ಆದ್ರೆ ಇತರ ಬಿಫೋರನ್ನ ಈ ರೀತಿ ಕಾರ್ಯಕ್ರಮ ಮಾಡಿ ಗಲ್ಲಿ ಗಲ್ಲಿಯಲ್ಲಿ ಅವೇರ್ನೆಸ್ ಬರ್ಬೇಕಂತ ನಾವು ಹೇಳ್ತೀವಿ.
ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ.